ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ಫಿಲ್ಮಿ ಸುದ್ದಿಗೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಐರನ್ ಲೆಗ್ ಶಾಸ್ತ್ರಿ ತೆಲುಗು ಚಿತ್ರಗಳನ್ನ ಹೆಚ್ಚಾಗಿ ನೋಡೋರಿಗೆ ಇವರ ಒಂದು ಪರಿಚಯದ ಅವಶ್ಯಕತೆ ಇರೋದಿಲ್ಲ. ಇನ್ನು ಈ ಪೀಳಿಗೆಯವರಿಗೆ ಇವರು ಪರಿಚಯ ಇಲ್ಲದಂತಹ ನಟ ಅಂತಲೇ ಹೇಳಬಹುದು. ಆದ್ರೆ ಅವರು ಒಂದು ಕಾಲದಲ್ಲಿ ಟಾಲಿವುಡ್ ಉದ್ಯಮದಲ್ಲಿ ಜನಪ್ರಿಯ ಹಾಸ್ಯ ನಟರಾಗಿದ್ರು. ನಿರ್ದೇಶಕ ಇ ವಿ ವಿ ಸತ್ಯನಾರಾಯಣ ನಿರ್ದೇಶನ ಮಾಡಿದಂತಹ ಅಪ್ಪುಲ ಅಪ್ಪರಾವ್ ಅನ್ನುವಂತಹ ಚಿತ್ರದ ಮೂಲಕ ಅವರು ತೆಲುಗು ಚಿತ್ರರಂಗಕ್ಕೆ ನಟನಾಗಿ ಪರಿಚಯ ಆದರು. ಅವರಿಗೆ ಇದ್ದಂತಹ ಒಂದು ಅದ್ಭುತ ಹಾಸ್ಯ ಸಮಯ ಪ್ರಜ್ಞೆಯಿಂದ ಬೆಳ್ಳಿ ಪರದೆಯ ಮೇಲೆ ನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ತಮ್ಮ ವಿಶಿಷ್ಟವಾದಂತಹ ನಟನೆಯಿಂದ ಜನರನ್ನ ನಕ್ಕು ನಗಿಸ್ತಾ ಇದ್ರು. ವಿಶೇಷವಾಗಿ ಹಾಸ್ಯ ರಾಜ ಬ್ರಹ್ಮಾನಂದಂ ಅವರೊಂದಿಗೆ ಸೇರಿ ಅನೇಕ ಹಿಟ್ ಚಿತ್ರಗಳಲ್ಲಿ ಅವರು ಜನರನ್ನ ನಗಿಸ್ತಾ ಇದ್ರು. ಹಾಗೆ ಅವರಿಬ್ರು ಒಟ್ಟಿಗೆ ಸೇರಿ ನಟನೆ ಮಾಡಿದಂತಹ ದೃಶ್ಯಗಳು ಇನ್ನೂ ಸಹ ಚಲನಚಿತ್ರ ಪ್ರಿಯರನ್ನ ನಗಿಸ್ತಾನೆ ಇದೆ. ಅವರು ನಟನೆ ಮಾಡಬೇಕು ಅನ್ನುವಂತಹ ಆಸಕ್ತಿಯಿಂದ ಚಿತ್ರರಂಗವನ್ನ ಪ್ರವೇಶ ಮಾಡಿದವರಲ್ಲ, ಬದಲಾಗಿ ಆಕಸ್ಮಿಕವಾಗಿ ಪ್ರವೇಶ ಮಾಡ್ತಾರೆ. ಐರನ್ ಲೆಗ್ ಶಾಸ್ತ್ರಿ ಅವರ ನಿಜವಾದಂತಹ ಹೆಸರು ಗುಣಪುಡಿ ವಿಶ್ವನಾಥ ಶಾಸ್ತ್ರಿ. ಇನ್ನು ಚಿತ್ರರಂಗಕ್ಕೆ ಬರುವಂತಹ ಮೊದಲೇ ಐರನ್ ಲೆಗ್ ಶಾಸ್ತ್ರಿ ಅವರು ಪುರೋಹಿತ ಶಾಹಿ ಕೆಲಸಗಳನ್ನ ಮಾಡ್ತಾ ಇದ್ರು. ಇ ವಿ ವಿ ಸತ್ಯನಾರಾಯಣ ಅವರು ಐರನ್ ಲೆಗ್ ಎಂಬ ಇಮೇಜ್ ಅನ್ನ ಸೃಷ್ಟಿ ಮಾಡಿದ ನಂತರ ಅವರು ಚಿತ್ರರಂಗದಲ್ಲಿ ಹೆಚ್ಚು ಕಾಲ ಸಿನಿ ಪ್ರೇಕ್ಷಕರನ್ನ ರಂಜಿಸಿ ಹಿಂತಿರುಗಿ ನೋಡ್ಲೇ ಇಲ್ಲ. ಹಾಸ್ಯ ನಟರಾಗಿ ಉತ್ತಮವಾದಂತಹ ಹೆಸರನ್ನ ಗಳಿಸಿದಂತಹ ಐರನ್ ಲೆಗ್ ಶಾಸ್ತ್ರಿ ಅನೇಕ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟನೆಯನ್ನ ಮಾಡಿದ್ರು. ಆದಾಗ್ಯೂ ಸಹ ಕೊನೆಯ ದಿನಗಳಲ್ಲಿ ಅವರು ಸಾಕಷ್ಟು ಆರ್ಥಿಕವಾದಂತಹ ತೊಂದರೆಗಳನ್ನ ಎದುರಿಸ್ತಿದ್ರು. ಒಂದ್ ಹಂತದಲ್ಲಿ ಅವರು ಚಲನಚಿತ್ರ ಅವಕಾಶಗಳ ಕೊರತೆ ಅವರಿಗೆ ಎದುರಾಗ್ತಾ ಬಂತು. ಮತ್ತೆ ಅವರು ಪುರೋಹಿತಶಾಹಿ ಕೆಲಸಕ್ಕೆ ವಾಪಸ್ ಆಗೋಕೆ ಬಯಸಿದಾಗ ಅವರು ತೆರೆ ಮೇಲೆ ಮಾಡಿದಂತಹ ಹೆಸರು ಅವರಿಗೆ ಪುರೋಹಿತಶಾಹಿ ಕೆಲಸ ಸಿಗದೆ ಇರೋದಕ್ಕೆ ಕಾರಣ ಆಯಿತು. ಅವರೇ ಇದನ್ನ ಒಮ್ಮೆ ಬಹಿರಂಗ ಪಡಿಸಿದ್ರು ಕೂಡ ಹೌದು. ಇನ್ನು ಶಾಸ್ತ್ರಿ ಅವರು ಚಲನಚಿತ್ರಗಳಲ್ಲಿ ಐರನ್ ಲೆಗ್ ಅಂತ ಪ್ರಸಿದ್ಧರಾದಾಗ ಅದೇ ಹೆಸರು ನಿಜವಾದಂತಹ ಜೀವನದಲ್ಲಿ ಅವರನ್ನ ನಿರುದ್ಯೋಗಿಯನ್ನಾಗಿ ಮಾಡುತ್ತೆ. ಬಡತನ ಮತ್ತೆ ದುರಾದೃಷ್ಟವನ್ನ ಸಾಂಕೇತಿಕವಾಗಿ ಅಪಹಾಸ್ಯ ಮಾಡಲಾಗುತ್ತೆ. ಅವರ ಒಂದು ಕೊನೆ ದಿನಗಳಲ್ಲಿ ಶಾಸ್ತ್ರಿ ತಮ್ಮ ಪೌರೋಹಿತ್ಯದಿಂದ ಬದುಕನ್ನ ಇಷ್ಟಪಟ್ರೆ ಅವರ ಆ ಒಂದು ಐರನ್ ಲೆಗ್ ಅನ್ನುವಂತಹ ಹೆಸರಿನಿಂದಾಗಿ ಅವರನ್ನ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳಿಗೆ ಕರೀತಾ ಇರಲಿಲ್ಲ. ಹಾಗೆ ಅವರ ಕೊನೆಯ ದಿನಗಳಲ್ಲಿ ಅವರು ಆರ್ಥಿಕವಾದಂತಹ ತೊಂದರೆಗಳಿಂದಾಗಿ ಅನೇಕ ತೊಂದರೆಗಳನ್ನ ಎದುರಿಸಿದ್ರು ಅಂತ ಹೇಳಲಾಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸ್ಪೀಡ್ ಫಿಲ್ಮಿ ಸುದ್ದಿ.